ನಮಸ್ಕಾರ ಸ್ನೇಹಿತರೆ, prartanaa tips ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿ ಮೆಂಬರ್ಸ್ ಯಾರೇ ಇರಲಿ ಅವರ ಒಂದು ಲೊಕೇಶನ್ನ, ಅವ್ರು ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ ಅಂತ ತಿಳಿದುಕೊಳ್ಳೋಕ್ಕೆ ಅವರ ಒಂದು ಲೊಕೇಶನ್ನ ನಾವು ಹೇಗೆ ಕಂಡುಹಿಡಿಬೋದಂತ ನಾವು ನೋಡೋಣ. ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ನನ್ನ ಒಂದು ಚಾನಲ್ನ prartanaa tips ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೂ ನಿಮಗೆ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ.
ಮಾಡಿ ಮತ್ತು
ಸೊ ಫ್ರೆಂಡ್ಸ್, ಈಗ ವಿಡಿಯೋನ ಒಂದು ಫ್ರೆಂಡ್ನ ಲೊಕೇಶನ್ನ ಕಂಡುಹಿಡಿಬೇಕಂತ ಇದ್ದೀರಲ್ಲ, ಅವರ ಒಂದು ಫೋನನ್ನು 30 ಸೆಕೆಂಡ್ಸ್ವರೆಗೂ ನಿಮ್ಮ ಹತ್ರ ತೆಗೆದುಕೊಳ್ಳಿ.
ಯಾವ ಸ್ಟಾರ್ಟ್ ಮಾಡೋಣ.
ಯಾವಾಗಾದರೂ ನೀವು ತೆಗೆದುಕೊಳ್ಳಬಹುದು. 30 ಸೆಕೆಂಡ್ಸ್ವರೆಗೂ ಅವ್ರು ಹೋಗೋಕ್ಕಿಂತ ಮುಂಚೆ ಅಥವಾ ಎಲ್ಲಾದರೂ ಹೊರಗಡೆ ಹೋಗೋಕ್ಕಿಂತ ಮುಂಚೆ ನೀವು 30 ಸೆಕೆಂಡ್ಸ್ವರೆಗೂ ನಿಮ್ಮ ಒಂದು ಫ್ರೆಂಡ್ನ ಒಂದು ಫೋನನ್ನು ತೆಗೆದುಕೊಂಡಾದ ನಂತರ ಗೂಗಲ್ ಮ್ಯಾಪ್ನ ಓಪನ್ ಮಾಡ್ಕೊಳ್ಳಿ.
ಗೂಗಲ್ ಮ್ಯಾಪ್ನ ಓಪನ್
ಇಲ್ಲಿದೆಯಲ್ಲ, ಈ ಗೂಗಲ್ ಮ್ಯಾಪ್ನ ಓಪನ್ ಮಾಡ್ಕೊಳ್ಳಿ. ಗೂಗಲ್ ಮ್ಯಾಪ್ ಓಪನ್ ಆದ ನಂತರ, ಗೂಗಲ್ ಮ್ಯಾಪ್ನ ಓಪನ್ ಮಾಡಿದ ನಂತರ ಇಲ್ಲಿ ಪ್ರೊಫೈಲ್ ಐಕಾನ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದ ನಂತರ ಇಲ್ಲಿ ಪ್ರೊಫೈಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿ ಬರುತ್ತೆ, ಹೋಮ್ ಪೇಜ್ ಬರುತ್ತೆ. ಇಲ್ಲಿ ಲೊಕೇಶನ್ ಇಲ್ಲಿ ಸ್ಕ್ರೋಲ್ ಮಾಡಿರಿ. ಇಲ್ಲಿ ಸ್ಕ್ರೋಲ್ ಮಾಡಿ, ಈ ರೀತಿ ಸ್ಕ್ರೋಲ್ ಮಾಡಿದ ನಂತರ ಇಲ್ಲಿ location sharing ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿಕೊಡ್ರಿ. location sharing ಮೇಲೆ ಕ್ಲಿಕ್ ಮಾಡ್ಕೊಂಡು ಆದಮೇಲೆ ಇಲ್ಲಿ ಶೇರ್ ಲೊಕೇಶನ್ ಮೇಲೆ ಕ್ಲಿಕ್ ಮಾಡಿಕೊಡ್ರಿ. ಆಮೇಲೆ ಈ ರೀತಿ ಬರುತ್ತೆ. ಇಲ್ಲಿ ನೀವು until you turn this off ಅಂತ ಇದೆಯಲ್ಲ, ಎರಡನೇ option until you turn this option ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿಕೊಡ್ರಿ. ಈ ಎರಡನೇ ಬಟನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಲಿಸ್ಟ್ ಇದೆಯಲ್ಲ, ಇಲ್ಲಿ ಲಿಸ್ಟ್, ಇಲ್ಲಿ ನಿಮ್ಮ ನಂಬರ್ ಎಲ್ಲಿದೆ ಅಂತ ಹುಡುಕಿ, ನಿಮ್ಮ ಮೋರ್ ಅಂತ ಇದೆಯಲ್ಲ, ಇದ್ರ ಮೇಲೆ ಒತ್ತಿ ಇಲ್ಲಿ ನಿಮ್ಮ ನಂಬರ್ ಕಾಣಿಸುತ್ತೆ. ಇಲ್ಲಿ ನಿಮ್ಮ ನಂಬರ್ ಮೇಲೆ ಕ್ಲಿಕ್ ಮಾಡಿಕೊಡ್ರಿ. ಕ್ಲಿಕ್ ಮಾಡಿದ ನಂತರ ಶೇರನ್ನು ಮಾಡಿಕೊಡ್ರಿ. ಶೇರ್ ಮಾಡಿಕೊಂಡು ಸೆಂಡ್ ಮಾಡ್ಕೊಳ್ಳಿ. ಶೇರ್ ಮಾಡ್ಕೊಂಡ ನಂತರ ಈಗ ನೀವು ಅವರ ಒಂದು ಲೊಕೇಶನ್ನ ನೀವು ಸೆಂಡ್ ಮಾಡಿಬಿಟ್ಟು ಮತ್ತೆ ಬ್ಯಾಕ್ ಬಂದುಬಿಡ್ರಿ.
ಕಂಡುಹಿಡಿಬಹುದು.
ಈ ರೀತಿ. ಸೊ ಫ್ರೆಂಡ್ಸ್, ಅವ್ರು ಎಲ್ಲೇ ಹೋಗಲಿ ಏನೇ ಮಾಡಲಿ ಅದು ನಿಮಗೆ ಒಂದು ಮೆಸೇಜ್ ಬರುತ್ತೆ.
ನೀವು ಅವರ
ಆ ಮೆಸೇಜ್ ಮುಖಾಂತರ ನೀವು ಅವ್ರು ಎಲ್ಲಿ ಇದ್ದಾರೆ, ಹೇಗೆ ಎಲ್ಲಿ ಹೋಗ್ತಾ ಇದ್ದಾರೆ, ಅವರ ಒಂದು ಲೊಕೇಶನ್ನ ನೀವು ಮೆಸೇಜ್ ಮುಖಾಂತರ. ಸೊ ಫ್ರೆಂಡ್, ವಿಡಿಯೋ ಹೇಗೆ ಅನ್ನಿಸ್ತು? ವಿಡಿಯೋ ಇಷ್ಟ ಆದರೆ ಖಂಡಿತ ಹೇಳಿ.